ಏ ಗಂಗವ್ವ, ನೀನ್ ಅಂತಲೇ ಬರಾತನ್ ತಡಿಯ, ನಿಂದಿರ.
ಯಾಕೆ ಶನವ, ಯಾಕ?
ಮತ್ತ ಮಳಿ ಭಾಳ ಆಗೈತಂತ. ನಮ್ಮ ಹಿರಿಯ ಮುಂಜಾನೆ ಹೊಲಕ್ಕೆ ಹೋಗಿದ್ನ, ಹೊಲಕ್ಕೆ ಹೋಗಿ ನೋಡ್ಕೊಂಡ್ ಬಂದಾನ. ಹೊಲ್ದಾಗೇನು ಉದ್ಯೋಗ ಬರುದಿಲ್ಲ ಅಂತ. ಮತ್ತು ಸಿದ್ಧಾರೂಢ ಮಠಕ್ಕೆ ಹೋಗಿ ಬರೋಣ್ರನ.
ಏನು, ಸಿದ್ಧಾರೂಢ ಮಠಕ್ಕೆ ಹೋಕ್ಕೀರೆ? ಹೋದ್ರೆ ಹೇಳ್ರಿ, ನಾನು ಬರ್ತೇನೆ ನಿಮ್ಮ ಕೂಡ.
ಹೌದ್ರಿ ಅಕ್ಕಾರ, ಸಿದ್ಧಾರೂಢ ಮಠಕ್ಕೆ ಹೊಂಟೀರ ರೀ? ಕರೀರಿಪ್ಪ, ನೀವೆಲ್ಲರೂ ಹೋಗುವಾಗ ನಾನು ಬರ್ತೇನೆ. ನೀವು ಹೋಗುವಾರ ಕೂಡ ಹೋದ್ರೆ ಹೊಕ್ಕೇವಿ, ನಾವು ನೋಡುವಾರ ಕೂಡ ನೋಡ್ತೇವಿ. ಕರೀರಿ.
ಮತ್ತು ರೇಣವನ ಕೇಳುನ್ ತಡಿ, ರೇಣವನ ಮತ್ತು ಕಿಕ್ಕಿನ, ನಿಂಗವನ, ಕಲ್ಲವನ.
ನೀವು ಹೋಗೋದ ಇಲ್ವ? ಎಲ್ಲರೂ ಹೊಕ್ಕಾರ ಶ್ರಾವಣ ತಿಂಗಳದಾಗ ದೇವಸ್ಥಾನ ಹೋಗ್ಬೇಕು, ನೋಡ್ಬೇಕು. ಮಳೆಯಾಗಿ ಎಲ್ಲರೂ ಮನ್ಯಾಗದಾರ, ಮತ್ತು ಹೋಗುನ್ ನಡೀರಿ.
ಅಕ್ಕಾರ, ಸಿದ್ಧಾರೂಢ ಮಠಕ್ಕನ್ರಿ ಹೋಗೋಣ ನಡ್ರಿ, ನಾವು ಬರ್ತೇವ್ರಿ.
ಏನು ಆಟ ಗೃಹಲಕ್ಷ್ಮಿ ರೊಕ್ಕ ಹಾಕಿದ್ರ ನಮಗೂ ಆಟ ಅನುಕೂಲ ಆಕಿತ್ವ. ಹಿಂಗೆ ದೇವಸ್ಥಾನ ನೋಡಾಕ ಹೋಗಾಕ ಪಾಗಾಕ. ಅವರು ತಿಂಗಳ ತಿಂಗಳ ಹಾಕೋದಿಲ್ಲ, ಜಮಾ ಆಗೋದಿಲ್ಲ. ಗಂಡ್ಮಕ್ಳನ್ನ ರೊಕ್ಕ ಕೇಳಿದ್ರೆ, ಯಾಕ ನಿಂದು ರೊಕ್ಕ ಇಲ್ಲನ, ಗೃಹಲಕ್ಷ್ಮಿ ತೊಗೊಂಡ್ ಬಂದಿಲ್ಲನ ಅಂತ ಕೇಳ್ತಾರ. ಗಂಡ್ಮಕ್ಳನ್ನ ರೊಕ್ಕ ಕೇಳೋದ ಜಡ ಬಂದೈತಿ ಈಗ ಮನ್ಯಾಗ.
ಹೌದು ನೋಡಿ ಅಕ್ಕ, ಒಟ್ಟ ಈಗ ಗೃಹಲಕ್ಷ್ಮಿ ಜಮಾನ ಆಗವಲ್ಲು. ಗೃಹಲಕ್ಷ್ಮಿ ರೊಕ್ಕ ಬಂದ್ರೆ ನಮಗೂ ಒಟ್ಟ ಕೈಯಾಗ ಬೈಯಾಗ ಬಳಸಾಕ, ಊರಿಗೆ ಕೇರಿಗೆ ಹೋಗಾಕ ಅನುಕೂಲ ಆಕತಿ. ರೊಕ್ಕನ ಹಾಕಿಲ್ಲ ನೋಡಿ ಈಗ ಅವ್ರು.
ಹೋಗುಣ್ರೆ, ಯಾವ ಬಸ್ಸಿಗೆ ಹೋಗುನು? 11ರ ಬಸ್ ಲೇಟ್ ಆಕತಿವ, 9ರ ಬಸ್ಸಿಗೆ ಹೋಗುನ್ ತಗೋರಿ. ಮಾಡ್ಕೋರಿ ಹಂಗಾರೆ ನೀವು. ಸಜ್ಜಾಗ್ರಿ ಬಡ ಬಡ, ಅಡ್ಗೆ ಪಡ್ಗೆ ಮಾಡಿ ಜಳಕ ಮಾಡಿರಿ, ಸಜ್ಜಾಗ್ರಿ.
ಏ, ನಂದು ಅಡ್ಗಿದು ಮುಗ್ದೈತೆ. ನಾ ಮುಂಜಾಲ್ಯಾಗ ಹುಡುಗರು ಕಾಲೇಜಿಗೆ ಹೋಕ್ಕವಲ್ಲ, ಡಬ್ಬಿ ಕಟ್ಟಾಕ ನಾನು ಅಡ್ಗೆ ಮಾಡೇನಿ. ಅಡ್ಗಿದು ಮುಗ್ದೈತ್ವಾ ನಂದು. ಇನ್ನೇನು ಆಟ ಮ್ಯಾಲಿನ ಹೊರೆ ಮಾಡ್ಕೊಂಡು ಜಳಕ ಪೂಜೆ ಮಾಡಿ ಸಜ್ಜಾಕ ನೋಡ್ರಿ. ನೀವು ಸಜ್ಜಾಗ್ರಿ.
ಅಕ್ಕಾರ, ಕಲಾಕಾರ, ನನ್ನೂ ಕರೀರಿಪ್ಪ.
ಪಾತಿಮಾಪ, ನೀನು ಅವಸರ್ದಾಕೆಲ್ವ, ಲಘು ಲಘು ಮಾಡ್ಕೊ. ಮತ್ತು ನೀನು ಬಸ್ಸಿನ ಟೈಮ್ನ್ಯಾಗ ಅದು ಆದ ಹೊತ್ನ್ಯಾಗ ನಾವು ಕರಿತಿರ್ಬೇಕು, ನೀವು ಬಂದು ತಡ್ರಿ ಬಂದು ತಡ್ರಿ ಅಂತಿರ್ಬೇಕು. ಬಸ್ ನಮ್ಮ ಕೈಯಾನ ಅಲ್ವಾ, ಗದ್ದಲ ಭಾಳ ಇರ್ತಾವು. ಲಘುನ 9ರ ಬಸ್ಸಿಗೆ ಹೋಗುಣ್ರಿ ಅಂತ ನೀವು ಲಘು ಸಜ್ಜಾಗ್ಬೇಕು ನೋಡ್ರಿಪ್ಪ.
ಆತ, ಮತ್ತು ಹುಡುಗನ್ ಕರ್ಕೊಂಬರ್ಬೇಕಂತ ಮಾಡೇನಿ ನಾನು, ಹೆಂಗೆ ಮಾಡಲಿ?
ಬ್ಯಾಡ ಬೇಡ, ಯಾವ ಹುಡುಗರ್ನೂ ಕರ್ಕೊಂಬರಾಕ ಹೋಗ್ಬೇಡ. ಅವ್ರನ್ನೆಲ್ಲಿ ಅದು ನೂಕ್ಯಾಟದಾಗ ಎಳ್ಕೊಂತ ಹೋಗುದು. ಮಳೆ ಒಂದು ಹತ್ತಿರ್ತತಲ್ಲೇ, ಇಲ್ಲೇ ಮಳೆ ಇಲ್ಲ. ಮತ್ತು ಅಲ್ಲೇ ಧಾರವಾಡ ಹುಬ್ಬಳ್ಳಿ ಆಗ ಮಲ್ನಾಡು ಸೆರಗಕತ್ತದ, ಮಳೆ ಭಾಳ ಅಲ್ಲೇ. ಹಗಲೆಲ್ಲ ಜಿಟಿ ಜಿಟಿ ಮಳೆ ಇರ್ತತಿ. ಹುಡುಗರ್ನೆಲ್ಲಿ ಕರ್ಕೊಂಡು ಹೋಗೋದು? ನಾವು ಅಷ್ಟೇ ಹೋಗೋಣ ಬರ್ರಿ.
ಮತ್ತು ತಿನ್ನಾಕ ಏನಾರ ಒಯ್ಯನ್ರೇನ? ಏನಾರ ಕಟ್ಕೊಳ್ಳೋಣ ಮಾಡ್ಕೊಳ್ಳೋಣ ಎಲ್ಲೇ ಈಗ ಹೇಳ್ಯಾಳ ಆಕಿ.
ಏನು ಕಟ್ಕೋತೀರಿ ಮತ್ತು? ಈಗ ಹೇಳ ನೋಡಕ್ಕೆ ಅಟ್ ಸಂಜೆನಾಗರ ಆಗಿದ್ರ ಒಂದಿಟ್ಟು ಖಾರ ಚುಮಾರಿ, ಬಳ ಚುಮಾರಿ ಏನೋ ಆಟ ಕಟ್ಕೊಂತಿದ್ವಿ. ಯಾಕಮ್ಮ ನೀವು ಪಂಚಮಿ ಉಂಡಿದಾವ, ಒಂದಿವ್ಸ ಉಂಡಿನ ಕಟ್ಕೊಂತ ತಗೋ.
ರೇಣಕಾರ, ನಾನು ಡಬ್ಬಿ ಕಟ್ಕೊಂಬರ್ತೇನೆ ತಗೋರಿ. ನಮ್ಮ ಮನೆಯಾರ ಮುಂಜಾನೆ ಡ್ಯೂಟಿಗೆ ಹೋಗುವಾಗ ನಾನು ಅವ್ರಿಗೆ ಡಬ್ಬಿ ಕಟ್ಟಾಕ ಅಡುಗೆ ಮಾಡಿದ್ನಿ ರೀ, ರೊಟ್ಟಿ ಪಲ್ಯ ಮಾಡೇನಿ ರೀ. ಅದ್ರಾಗ ಒಂದು ನಾಲ್ಕು ರೊಟ್ಟಿ ಕಟ್ಕೊಂಬರ್ತೇನೆ ತಗೋರಿ ರೇಣಕಾರ. ನಾನು ಸಿದ್ಧಾರೂಢ ಮಠಕ್ಕೆ ಹೋಗಿ ಸಿದ್ಧಾರೂಢ ದರ್ಶನ ಮಾಡ್ಕೊಂಡು, ಹನ್ಕಾಯಿ ಮಾಡ್ಕೊಂಡು, ಮತ್ತು ಅಲ್ಲಿ ಇದಕ್ಕೆ ಜನತಾ ಬಜಾರ್ಗೆ ಹೋಗುಣ್ರಿ. ಜನತಾ ಬಜಾರ್ಲಿದ್ದ ಸಿಬಿಟಿಗೆ ಹೋಗುಣ್ರಿ. ಫಾತಿಮಾಪಾರ ಅಲ್ಲಿ ಸಿಬಿಟಿ ಒಳಗೆ ಸೀರೆ ಪತ್ಲ ಮತ್ತು ಹಬ್ಬಕ್ಕೆ ಆಫರ್ನ್ಯಾಗ ಸಸ್ತಾ ಸಿಗಾಕತ್ತಾವಂತ್ರಿ. ನೋಡಿ ಬರುಣ್ರಿ. ಚಲೋ ಇದ್ರ ಒಂದೆರಡು ಸೀರೆ ತೊಗೊಂಬರುಣ್ರಿ. ಹೌದ್ರಿ ಕಲಾಕಾರ, ನಾನು ಕರ್ಕೊಂಡು ಹೋಗ್ತೇನೆ ತೊಗೊಂಡ್ರಿ ಸಿಬಿಟಿಗೆ. ಅಲ್ಲಿ ಬಜಾರ್ದೊಳಗೆ ಸೇಲ್ನ್ಯಾಗ ಪತ್ಲ ಸಾರಿ ಸಸ್ತಾ ಸಿಗ್ತಾವ್ರಿ. ನಾ ಕರ್ಕೊಂಡು ಹೋಗ್ತೇನೆ ತಗೋರಿ.